Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನಾವು ಹೋಗ್ತಾ ಇದ್ದೀವಿ ಥಾನಾ ಸ್ಟೇಷನ್ ಕಡೆ. ಆ, ಏನಿಲ್ಲ, ಸ್ವಲ್ಪ ಹೀಗೇನೆ ತಿರುಗಿಕೊಂಡು ಬರುವ ಅಂತ ಹೋಗ್ತಾ ಇದ್ದೀವಿ. ಸಂಡೇ ಇವತ್ತು, ಮನೆಯಲ್ಲಿ ಇದ್ವಿ ಸಂಜೆ ತನಕ. ಸೊ ಈಗ ಹೊರಡ್ತಾ ಇದ್ದೀವಿ ಸ್ವಲ್ಪ ಗೂಡಿನಿಂದ ಹೊರಗಡೆ ಹಾಗೆ. ಆ, ಸರಿ, ನಾನು ನಿಮಗೆ ಮುಂದೆ ಸಿಗ್ತೀನಿ. ಅಲ್ಲಿ ಒಂದು ಪ್ಲೇಸ್ ಇದೆ, ತಾಲಾಬ್ ಅಂತ ಒಂದು ಇದೆ, ತಲಾವ್ ಪಾಲಿ ಅಂತ. ಅಲ್ಲಿ ಒಂದು ಲೇಕ್ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅಲ್ಲಿ ಸ್ವಲ್ಪ ಏನೋ ಎಲ್ಲ ನಡೀತಾ ಇದೆ ಫೆಸ್ಟಿವಲ್ ಏನೋ, ಸೊ ಹೋಗ್ತಾ ಇದ್ದೀವಿ. ನೋಡಬೇಕು ಇವತ್ತು ಇದೆಯಾ ಇಲ್ವಾ ಗೊತ್ತಿಲ್ಲ. ನಡೀತಾ ಇತ್ತು ಕೆಲವು ದಿನಗಳಿಂದ, ಬಟ್ ಇವತ್ತು ಇದೆಯಾ ಗೊತ್ತಿಲ್ಲ, ನೋಡಬೇಕು ಹಾಗಿದೆ. ಸರಿ, ನಾನು ನಿಮಗೆ ಅಲ್ಲಿ ರೀಚ್ ಆದ ಮೇಲೆ ಸಿಗ್ತೀನಿ. ಬಂದ್ವಿ ನಾವೀಗ. ಬಟ್ ನಾನು ಇಲ್ಲಿ ಏನೋ ಫೆಸ್ಟಿವಲ್ ನಡೀತಾ ಇದೆ ಅಂತ ಹೇಳ್ತಿದ್ದೆಲ್ಲ, ಆ ಫೆಸ್ಟಿವಲ್ ಈಗ ಮುಗಿದಿದೆ. ಅನ್ಲಕ್ಕಿ ನಾವು ಅದನ್ನ ನೋಡೋದಕ್ಕೆ ಆಗ್ತಾ ಇಲ್ಲ. ಬಟ್ ಅಲ್ಲಿ ಬೋಟಿಂಗ್ ನಡೀತಾ ಇದೆ, ಗೊತ್ತಿಲ್ಲ ಈಗ ನಮಗೆ ಟಿಕೆಟ್ ಸಿಗುತ್ತಾ ಗೊತ್ತಿಲ್ಲ, ಲೇಟ್ ಆಯ್ತಲ್ಲ. ಸೊ ಒಂದ್ ವೇಳೆ ಸಿಕ್ಕರೆ ನಾವು ಹೋಗ್ತೀವಿ ಬೋಟಿಂಗ್ ಅಲ್ಲಿ. ಜನ ಜಂಗುಳಿ ಪ್ರೆಸಿಡೆಂಟ್ನಲ್ಲಿ.
ಫಿಶ್.
ನಾನು ಹೇಳಿರೋ ಫೆಸ್ಟಿವಲ್ ಮುಗಿದಿದ್ರು ಕೂಡ ಕೆಲವೆಲ್ಲ ಗೇಮ್ಸ್ ಇದೆ ಮಕ್ಕಳಿಗಾಗಿ ಇನ್ನೂ ಕೂಡ. ಈ ಪ್ಲೇಸ್ ಬಂದು ಥಾನಾ ಸ್ಟೇಷನ್ ಹತ್ರನೇ ಒಂದು ತಲಾವ್ ಪಾಲಿ ಅಂತ ಒಂದು ಪ್ಲೇಸ್ ಇದೆ. ಇದೇನು ಜಾಸ್ತಿ ಎಕ್ಸ್ಪೆನ್ಸಿವ್ ಪ್ಲೇಸ್ ಏನೂ ಅಲ್ಲ. ನಾವು ಫಸ್ಟ್ ಟೈಮ್ ಬರ್ತಾ ಇದ್ದೀವಿ ಇಲ್ಲಿಗೆ. ಇಲ್ಲಿ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಬೋಟಿಂಗ್ ಕೂಡ ಇದೆ. ಹಾಗೆ ಇಲ್ಲಿ ಮಕ್ಕಳಿಗಾಗಿ ಆಟ ಆಡೋದಕ್ಕೆಲ್ಲ ಕೆಲವೆಲ್ಲ ಇದೆ. ಹಾಗೆ ಫಿಶ್ ಕೂಡ ಇದೆ ನೋಡೋದಕ್ಕೆ. ಅಕ್ವೇರಿಯಂ, ಒಂದು ಸಣ್ಣ ಅಕ್ವೇರಿಯಂ ಇದೆ. ಅದರಲ್ಲಿ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ನೋಡ್ತಾರೆ, ಅವರಿಗೆ ಖುಷಿ ಆಗುತ್ತೆ. ಈ ಮೀನು ನೋಡಿ ಹೇಗಿದೆ ಅಂತ, ಇದರ ಮುಖ ಉಂಟಲ್ಲ ಮೊಸಳೆ ಹಾಗೆ ಇದೆ ಅಲ್ವಾ. ಇಲ್ಲಿ ನಮ್ಗೆ ಪೆಡ್ಲಿಂಗ್ ಬೋಟ್ ಕೂಡ ಇದೆ. ಹಾಗೆ ಆ ಕಡೆ ನೋಡಿ, ಅಲ್ಲಿ ಮೋಟರ್ ಬೋಟ್ ಇರುತ್ತಲ್ಲ, ಅದು ಕೂಡ ಇದೆ. ಪರ್ ಹೆಡ್ ತರ್ಟಿ ರುಪೀಸ್, ತುಂಬಾನೇ ರೀಸನೇಬಲ್ ಅಂತ ಅನ್ಸ್ತು ನಂಗೆ.
ನಾವು ಹೋಗ್ತಾ ಇದ್ದೀವಿ ಪೆಡ್ಲಿಂಗ್ ಅಲ್ಲಿ ಅಲ್ಲ, ಮೋಟೋ ಬೋಟ್ ಅಲ್ಲಿ ಹೋಗ್ತಾ ಇದ್ದೇವೆ. ಪೆಡ್ಲಿಂಗ್ ಕಷ್ಟ ಆಗತ್ತಲ್ಲ, ಅದಕ್ಕಾಗಿ.
ಜನ ಜಾಸ್ತಿ ಉಂಟು.
ಹಾ, ನೆಕ್ಸ್ಟ್ ರೌಂಡ್ ಸಿಗು.
ನೆಕ್ಸ್ಟ್ ರೌಂಡ್.
ಹಾ ನೋಡಿ, ಅಲ್ಲಿ ಇದೆ ನಮ್ಮ ಬೋಟ್. ಗೊತ್ತಿಲ್ಲ ಈ ರೌಂಡ್ ಅಲ್ಲಿ ಹೋಗೋದಕ್ಕೆ ಸಿಗುತ್ತಾ ಅಂತ, ಚಾನ್ಸ್ ಇದೆ. ಆ, ಮೆಲ್ಲ.
ಆ ಜಾಗ ನಾವು
ಆ, ಹೆದ್ರಿಕೆ ಆಗ್ತಾ ಇದೆ ನಂಗೆ.
ಮೂಲ್ಕುಲೆ ಮೂಲೆ ಕುಲ್ಲೆ ಬೆಂಚ.
ವಾವ್.
ವಾವ್.
ಪಾಪ ಪ್ರಸಾದ್ ಅಣ್ಣನಿಗೆ ತಮಾಷೆ ಮಾಡಿದ್ದು ಪ್ರತಿಭಕ್ಕ, ಅವರು ಕೂತ್ಕೊಂಡ ಸೈಡ್ ಬೆಂಡಾಗಿದೆ ಅಂತ.
ಹೌದಾ?
ಚೆನ್ನಾಗಿದೆ ಆಕ್ಚುಲಿ ಎಕ್ಸ್ಪೀರಿಯನ್ಸ್. ಇಲ್ಲಿ ಒಂದು ಮಿಡಲ್ ಅಲ್ಲಿ ಟೆಂಪಲ್ ಕೂಡ ಇದೆ ನೋಡಿ, ನಡುವಲ್ಲಿದೆ ಮಹಾದೇವ್ ಧ್ಯಾನ್ ಮಂದಿರ್ ಅಂತ. ತುಂಬಾನೇ ಚೆನ್ನಾಗಿದೆ. ಹಿಂದೆ ಇಲ್ಲಿಗೆ ಕೂಡ ಬರ್ಬೋದಿತ್ತು, ಬಟ್ ಈಗ ಅದನ್ನೆಲ್ಲ ಕ್ಲೋಸ್ ಮಾಡಿದ್ದಾರೆ, ಯಾಕೆ ಗೊತ್ತಿಲ್ಲ. ಸುತ್ತ ನೀರು, ನಡುವಲ್ಲಿ ಟೆಂಪಲ್, ಹಾಗೆ ಚೆನ್ನಾಗಿದೆ. ಒಂದು ಐಲ್ಯಾಂಡ್ ತರ ಇದೆ. ಸಂಜೆ ಹೊತ್ತು ಬಂದು ರಿಲ್ಯಾಕ್ಸೇಷನ್ಗೆ ಅಂತೂ ತುಂಬಾನೇ ಒಳ್ಳೆ ಪ್ಲೇಸ್ ಇದು. ಇಲ್ಲಿ ತುಂಬಾ ಕ್ರೌಡ್ ಇರುತ್ತೆ, ಯಾವಾಗ ನೋಡಿದ್ರು ಯಾವ ಸೀಸನ್ ಅಲ್ಲಿ ಬಂದ್ರು ಕ್ರೌಡೇ ತುಂಬಿರುತ್ತೆ ಇಲ್ಲಿ.
ವಾರೇ ವಾ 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 ವಾ. ವಾಟರ್ ಯಾವ ವಾಟರ್ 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 ಬ್ಯೂಟಿಫುಲ್ water India. ಏತ್ ರೋಡ್ ಪಾಡೋರಿಗೆ ಮೂಲು ಒಂಜೇನಾ?
ಹಾರ್ಸ್ ಹಾರ್ಸ್ ಅದೇ ಅಲ್ಲ, ಶಿವಾಜಿ, ವೀರ್ ಶಿವಾಜಿ.
ಅಯ್ಯ.
ಹ್ಮ್
ಜೈ.
ಆಯ್ತು ನಮ್ದು ಈಗ ಬೋಟ್ ರೈಡಿಂಗ್ ವಾಪಸ್ ಬಂದ್ವಿ. ಈಗ ನಾವು ಒಂದ್ ರೌಂಡ್ ಮಾತ್ರ ತಕೊಂಡು ಹೋಗ್ತಾರೆ ಅವರು, ಬಟ್ ವರ್ತ್ ಅಂತ ಅನ್ಸ್ತು ನಂಗೆ. ಹಾಗೆ ಅಲ್ಲಿ ಹಿಂದೆಯಿಂದ ನೋಡಿ ಟೆಂಪಲ್ ಅಲ್ಲಿ ಲೈಟ್ ಎಲ್ಲ ಚಾಲು ಆಗಿದೆ, ಈಗ ಚೆನ್ನಾಗಿ ಕಾಣ್ತಾ ಇದೆ ಆದ್ರಿಂದ. ಹಾಗೆ ಇಲ್ಲಿ ಮಕ್ಳಿಗೆ ಆಟ ಆಡೋದಕ್ಕೆ ಟ್ರೈನ್ ಕೂಡ ಇದೆ. ನಂಗೆ ಇಲ್ಲಿ ಆಟ ಆಡೋದಕ್ಕೆ ಆಗ್ತಾ ಇಲ್ಲ ಬನ್ನಿ ಜೊತೆ, ಯಾಕೆಂದ್ರೆ ನಂಗೆ ಇಲ್ಲಿ ಚಕ್ಕರ್ ಬರುತ್ತೆ ಇದರಲ್ಲಿ ಕುತ್ಕೊಂಡ್ರೆ. ಚಿಕ್ಕಂದಲ್ಲಿ ಕೂಡ ಹಾಗೆ ನಂಗೆ ಜಾತ್ರೆಯಲ್ಲೆಲ್ಲ ಇರ್ತಾ ಇತ್ತಲ್ಲ ಇದು, ಹಾಗೆ ಬೈಕ್ ಕಾರ್ ಎಲ್ಲ, ಹಾಗೆ ಜೈಂಟ್ ವೀಲ್ ಎಲ್ಲ ಇರುತ್ತಲ್ಲ, ನಂಗೆ ಯಾವ್ದ್ರಲ್ಲೂ ಕುತ್ಕೊಂಡ್ರೆ ಆಗಲ್ಲ. ನಾನು ಹಿಂದೆ ಟ್ರೈ ಮಾಡಿದ್ದೆ ಕೆಲವು ಸಲ, ಬಟ್ ಯಾವತ್ತೂ ನಂಗೆ ಹಾಗೆ ಸೇಮ್ ಎಕ್ಸ್ಪೀರಿಯನ್ಸ್. ಈಗಲೂ ಕೂಡ ದೊಡ್ಡವಳಾದ ಮೇಲೂ ಕೂಡ ಸೇಮ್ ಥಿಂಗ್, ನಂಗೆ ನೋಡಿದ್ರೂ ಚಕ್ಕರ್ ಬರುತ್ತೆ, ಇದು ತಿರುಗುವಾಗ ನೋಡಿದ್ರೂ ಆಗಲ್ಲ, ಆ, ಹಾಗೆ ಇದೆ.
ಏ ಬನ್ನಿ, ಏ ಅಲ್ಲಿ ಪಪ್ಪ ಇದ್ದಾರೆ ನೋಡಿ. ಚಕ್ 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 ಬಾಯ್. ಏ ಅಂದ್ ಬನ್ನಿನ.
ಇಲ್ಲಿ ಸ್ಟ್ರೀಟ್ ಅಲ್ಲಿ ಇದು ಕೂಡ ಇದೆ ಬೇಲ್. ನಮ್ ಕಡೆ ಚರ್ಮುರಿ ಅಂತ ಹೇಳ್ತಾರಲ್ಲ, ಇಲ್ಲಿ ಬೇಲ್ ಅಂತ ಹೇಳ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ ಸುಖ ಬೇಲ್. ಹಾಗೆ ಇಲ್ಲಿ ನೋಡಿ ಎಷ್ಟೆಲ್ಲ ಇತ್ತು ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತ. ಮಕ್ಕಳಂತೂ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ರು. ಹಾಗೆ ಇದನ್ನ ನೋಡೋದು ಕೂಡ ಒಂದು ಕೈಂಡ್ ಆಫ್ ಹಬ್ಬದ ಹಾಗೆ ಇತ್ತು. ಆ, ನಮ್ಮ ಚೈಲ್ಡ್ಹುಡ್ ನಂಗೆ ನೆನಪು ಬಂತು, ನಾವು ಚಿಕ್ಕಂದಿನಲ್ಲಿ ಎಲ್ಲ ಆಟ ಆಡ್ತಾ ಇದ್ದದೆಲ್ಲ ನೆನಪಿಗೆ ಬಂತು. ಹಾಗೆ ಅಲ್ಲಿ ಸ್ಟ್ರೀಟ್ ಅಲ್ಲಿ ಟಾಯ್ಸ್ ಮಾರೋರು ಎಲ್ಲ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆ ಅಲ್ಲಿ ನೋಡಿ ಹಾರ್ಸ್ ಕಾರ್ಟ್ ಕೂಡ ಹೋಗ್ತಾ ಇದೆ, ಅದನ್ನ ಕೂಡ ನಾವು ರೈಡ್ ಮಾಡ್ಕೋಬಹುದು. ಹಾಗೆ ಸಣ್ಣ ಸಣ್ಣ ಬರ್ಡ್ಸ್ ಅನ್ನ ಕೂಡ ಇಲ್ಲಿ ಮಾಡ್ತಾ ಇದ್ರು, ಲವ್ ಬರ್ಡ್ಸ್ ಅನ್ನ. ಎಷ್ಟು ಕ್ಯೂಟ್ ಆಗಿದ್ದಾರೆ ನೋಡಿ ಅವರು. ಹಾಗೆ ಈಗ ರಾತ್ರಿ ಆದ್ರಿಂದ ಹೇಗೆ ಕಾಣ್ತಾ ಇದೆ ನೋಡಿ, ಲೈಟ್ಸ್ ಎಲ್ಲ ಆನ್ ಆದ್ಮೇಲೆ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ.
ಏ
ಆಯ್ ಬಿಸಿ ಇಲ್ಲೇ, ಸ್ಟೇರಿಂಗ್ ಕಡೆ ಬಿಸಿ ದಾದನಪುರ ಒತ್ತೊಂದು ಅಲ್ಲೇ.
ಈಗ ಎಂತ ಪಾಂಡ ಪಾಂಡ ಪಡಲು
ನೋಡಿ ಅಲ್ಲಿ ಮುಖ ನೋಡಿ ಹೇಗೆ ಆಗಿದೆ ಅಂತ. ಸ್ಮೈಲ್ ಬರ್ತಾ ಇದೆ. ಬನ್ನಿ. ಆ, ನಂಗೆ ನಾವು ಚಿಕ್ಕಂದಲ್ಲಿದ್ದಾಗ ಜಾತ್ರೆ ಎಲ್ಲ ಇರ್ತಾ ಇತ್ತಲ್ಲ, ಅದೆಲ್ಲ ನಂಗೆ ನೆನಪು ಬರ್ತಾ ಇದೆ. ಹುಟ್ಟಿ ಉತ್ಸವ ಹಾಗೆ ಜಾತ್ರೆ ಎಲ್ಲ ಬರ್ತಾ ಇತ್ತಲ್ಲ, ಆ, ಹಾಗೆ ಅನಿಸ್ತಾ ಇದೆ. ಬಟ್ ನಾನುಂಟಲ್ಲ ಇದ್ರಲ್ಲಿ ಯಾವ್ದಲ್ಲಿ ಕೂಡ ಕುತ್ಕೊಂಡಿಲ್ಲ. ಹಿಂದೆ ಒಂದೆರಡು ಸಲ ಕುತ್ಕೊಂಡಿದ್ದೆ, ಬಟ್ ನಂಗೆ ಅದು ಆಗಲ್ಲ. ನಮ್ಮ ಹೀರೋನ ಕಣ್ಣುಂಟಲ್ಲ ಅದ್ರಲ್ಲಿ ಇದೆ, ಅಲ್ಲಿ ಬಾಲ್ ಎಲ್ಲ ಇದೆ ಅಲ್ಲ, ನೋಡಿ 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 ನೀವು ನೋಡಿ ನೋಡಿ ಕಣ್ಣು ನೋಡಿ ಅಲ್ಲಿ ಇದೆ.
ಹಾ, ಅದು ಗೊತ್ತಿದೆ ನಮಗೆ.
ಹಾ ಇದು ಇದೀಗ ಗೊತ್ತಾದದ್ದು ಅಲ್ಲಿ ಪ್ಯಾಂಪು ಇದೆ ಅಂತ. ಇಲ್ಲಿ ಎಲ್ಲರನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದವರಂದ್ರೆ ಇವರು ಎಲ್ಲೋ ಟೆಡಿ ಬೇರ್ ಮಾಸ್ಕಾಟ್ ತರ ಇದ್ದಾರೆ ನೋಡಿ, ಎಷ್ಟು ಕ್ಯೂಟ್ ಆಗಿದ್ದವರು ಅವರು. ನಮ್ಮ ಬಡ್ನಿ ಅಂತೂ ತುಂಬಾನೇ ಖುಷಿ ಪಟ್ರು ಅವರನ್ನ ನೋಡಿ. ಬಟ್ ಒಟ್ಟಿಗೆ ಹೆದರಿಕೆ ಕೂಡ ಆಗ್ತಿತ್ತು, ಬೇಕು ಆದ್ರೂ ಹೆದರಿಕೆ ಹಾಗೆ ಆಗ್ತಾ ಇತ್ತು ಅವರಿಗೆ. ಹಾಗೆ ಆ ಪರ್ಸನ್ ಕೂಡ ಅಷ್ಟೇ ಟೆಡಿ ಬೇರ್ ಡ್ರೆಸ್ ಅನ್ನ ಹಾಕಿದವರು ಮಕ್ಕಳನ್ನ ತುಂಬಾನೇ ಎಂಟರ್ಟೈನ್ ಮಾಡ್ತಾ ಇದ್ರು, ತುಂಬಾನೇ ಮಕ್ಕಳು ಎಂಜಾಯ್ ಮಾಡ್ತಾ ಇದ್ರು ಅವ್ರ ಜೊತೆ. ಇಲ್ಲಿ ಮುಂದೆ ನೋಡಿ ನಮ್ಮ ಬನ್ನಿ ಏನ್ ಮಾಡ್ತಾರೆ ಅಂತ ಮೆಲ್ಲ ಹೋಗಿ ನೋಡಿ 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 ಈಗ ಹೋದ್ರು. ಮೆಲ್ಲ ಹೋಗಿ ಈಗ ಅವರ ಮೆಲ್ಲ ಮುಟ್ಟಿ ಹಿಂದೆ ಬರ್ತಾರೆ ನೋಡಿ. ನೋಡಿದ್ರ, ಹೆದರಿಕೆ ಉಂಟು ಸ್ವಲ್ಪ ಅಲ್ಲ ಅವರಿಗೆ. ಇಲ್ಲಿ ನೋಡಿ ದೊಡ್ಡನ ಹಿಂದೆ ಬಿದ್ದಿದ್ದಾರೆ ಕೆಲವರು. ನಮ್ಮ ಹೀರೋ ಅಂತೂ ತುಂಬಾನೇ ಎಂಜಾಯ್ ಮಾಡಿದ್ರು ಈ ದಿನ. ನಾನು ಇವನನ್ನ ಹೀಗೆ ಕರ್ಕೊಂಡು ಬಂದೇ ಇಲ್ಲ ಹೊರಗಡೆ ಯಾವತ್ತು. ಕ್ಯಾ ಪ್ರೈಸ್ ಇಸ್ಕೊ?
ಬಣ್ಣ ಬಣ್ಣದ ಮುಖವಾಡಗಳು, ಹಾಗೆ ಹಳ್ಳಿ, ಚಿರಳಿ ಇತ್ಯಾದಿಗಳು. ಈ ರೈಮಿಂಗ್ ವರ್ಡ್ಸ್ ಆಯ್ತಲ್ಲ ಇದು.
ಇಲ್ಲಿ ನೋಡಿ, ಇಲ್ಲಿ ಫೋರ್ಟ್ ಹಾಗೆ ಮಾಡಿದ್ದಾರೆ. ಇಲ್ಲಿ ಒಳಗಡೆ ಶಿವಾಜಿಯ ಒಂದು ಮೂರ್ತಿ ಇದೆ. ನಾವಾಗ ಬೋಟ್ ರೈಡ್ ಮಾಡುವಾಗ ನೋಡಿದ್ವಲ್ಲ, ಅದೇ ಪ್ಲೇಸ್ಗೆ ಬಂದಿದ್ದೀವಿ ಈಗ ಹೊರಗಡೆಯಿಂದ. ಇಲ್ಲಿ ಏನೋ ನಡೀತಾ ಇದೆ. ತುಂಬಾ ಚೆನ್ನಾಗಿದೆ ಇದು ಪ್ಲೇಸ್ ಆಕ್ಚುಲಿ. ಅಂದ್ರೆ ಫ್ಯಾಮಿಲಿ ಜೊತೆ ಹೀಗೆ ಆ, ಸಂಜೆ ಒಂದು ರೌಂಡ್ ಬರೋದಕ್ಕೆ ಚೆನ್ನಾಗಿದೆ. ಮಕ್ಕಳನ್ನು ಕೂಡ ಕರ್ಕೊಂಡು ಬರ್ಬೋದು, ಒಳ್ಳೇದಿದೆ. ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ ಹಾಗಿದೆ. ಇಲ್ಲಿ ನೋಡಿ, ಅಲ್ಲಿದ್ದಾರೆ ನಮ್ಮ ಶಿವಾಜಿ ಮಹಾರಾಜ್. ಈಗ ಕ್ಲೋಸ್ ಇದೆ, ಒಳಗಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ.
ರಾತ್ರಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ತಾಲಾಬ್ ಅಂತ. ಅಲ್ಲಿ ಫೌಂಟೇನ್ ಕೂಡ ಎಷ್ಟು ಚಾಲು ಮಾಡಿದ್ದಾರೆ ಈಗ. ಹಾಗೆ ಆ ಟೆಂಪಲ್ ಇದೆ ಅಲ್ಲ, ಅಲ್ಲಿ ಕಾಣ್ತಿದೆ ಅಲ್ಲ, ಅದು ಈಗ ಲೈಟಿಂಗ್ ಎಲ್ಲ ಹಾಗೆ ಚೆನ್ನಾಗಿ ಕಾಣ್ತದೆ. ಆ ಟೆಂಪಲ್ನ ಆ ಕಡೆ ಕೂಡ ಇದೆ ಫೌಂಟೇನ್ಸ್. ಹಾಗೆ ಇಲ್ಲಿ ಕೂಡ ಚಿಕ್ಕದೊಂದು ಫೌಂಟೇನ್ ಇದೆ, ಅದನ್ನು ಚಾಲು ಮಾಡಿಲ್ಲ I think. ಹಾಗೆ ಇಲ್ಲಿ ನೋಡಿ, ಇದು ಒಂದು ಟ್ಯಾಲೆಂಟ್, ಬಟ್ ಸ್ಟ್ರೀಟಲ್ಲಿ ಮಾಡ್ತಾ ಇದ್ದಾರೆ. ಅದೇ ಒಂದು ಬೇಜಾರಿನ ಸಂಗತಿ ಅಂದರೆ. ಬಟ್ ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ, ಲೈವ್ ಸ್ಕೆಚ್ ಮಾಡ್ತಾ ಇದ್ದಾರೆ ಅವರು. ಇನ್ನೂ ಮುಗಿದಿಲ್ಲ, ಇನ್ನೂ ತುಂಬ ಎಲ್ಲ ಇದೆ ಮುಂದೆ. ಈಗ ನಾವು ನೆಕ್ಸ್ಟ್ ಹೋಗ್ತಾ ಇದ್ದೀವಿ ಹಾರ್ಸ್ ಕಾರ್ಟ್ ರೈಡ್ ಮಾಡೋದಕ್ಕೆ. ನೋಡಿ, ಅಲ್ಲಿ ಸ್ಟಾರ್ಟ್ ಆದರೆ ಮುಂದೆ ತನಕ ಇದೆ ಲೈನ್. ಆ ಲೈನಲ್ಲಿ ಹೋಗಬೇಕು. ಯಾರು ಮುಂದೆ ಇರುತ್ತೆ ಅವರ ಕಾರ್ಟನ್ನು ನಾವು ಹತ್ಕೋಬೋದು, ಹಾಗಿದೆ.